ಹೆಚ್ಚಿಸ್ಕೊಂತ ಹೋಗ್ತಾ ಇದ್ದೀನಿ. ಪ್ರತಿ ಬ್ಯಾಚಲ್ಲೂ 1 2 ಈ ಥರ ತಂದು ಹೆಚ್ಚಿಸ್ಕೊಂಡಿದ್ದೀನಿ ಸರ್. ಇನ್ನೂ ಹೆಚ್ಚು ಮಾಡೋ ಪ್ಲಾನ್ ಇದೆ.
ಹ್ಮ್ ಹ್ಮ್.
ನನ್ನ ಪ್ಲಾನ್ ಪ್ರಕಾರ 50ರಿಂದ 100ಕ್ಕೆ ಹೋಗೋಣ ಅನ್ನೋ ಪ್ಲಾನ್ ಇದೆ. ಬಟ್ ಅಂತಂತ ಹೋಗ್ಬೇಕು, ಯಾವುದೇ ವಿಷಯವಾಗಿ ಸ್ವಲ್ಪ ಸ್ವಲ್ಪದಿಂದ ಮೇಕೆ ಕೇಳಬೇಕು ಅಂತೇಳಿ ಈಗ ಒಂದು ಸ್ವಲ್ಪ ಇದು ಮಾಡ್ತೇನೆ ನೋಡಿ.
ಹಾಂ ಹಾಂ.
ನನ್ನಲ್ಲೇ ಮರಿ ಹಾಕಿರೋದು ಅದು.
ಇಲ್ಲ, ಮರಿ ಹಾಕಿರೋದಣ್ಣ ಅದೆಲ್ಲ.
ನೋಡ್ರಿ, ಅದು ಅವ್ನ ಮನೆಗೆ ಎಷ್ಟು ಚೆನ್ನಾಗಿದೆ ಮರಿ ನೋಡ್ರಿ.
ಹಾಂ ಹಾಂ.
ಅದು ನನ್ನ ಹತ್ರನೇ ಮರಿ ಹಾಕಿರೋದು, ಅದು ಫಸ್ಟ್ ಟೈಮ್ ಮರಿ ಹಾಕಿರೋದು.
ಹಾಂ ಹಾಂ ಹಾಂ.
ಈಗ ಆಲ್ರೆಡಿ 14ರಿಂದ 15 ಕೆಜಿ ಬರುತ್ತೆ, 3 ತಿಂಗಳಾಗಿದೆ ಅಷ್ಟೇ ಇನ್ನೋದಕ್ಕೆ.
ಹಾಂ ಹಾಂ.
ನನಗೆ ಆಶ್ಚರ್ಯ ಆಯ್ತು.
ಇದಣ್ಣ ವೈಟು.
ಹೌದು ಹೌದು, ಅಲ್ಲಿ ಆ ಕಡೆ ಮಲಗಿರೋ ಸರ್ ಪಕ್ಕದಲ್ಲಿ ಅದು.
ಹಾಂ, ಈ ಕಡೆ ಮಲಗಿರೋದಣ್ಣ.
ಹೌದು ಹೌದು, ಆ ಮರಿ ಅದು ನಾನು ನೋಡೋ ಪ್ರಕಾರ ನಾವು ತರ ಮರಿ ಅಷ್ಟರಲ್ಲಿ ಇರ್ತವೆ, 11ರಿಂದ 12 ಕೆಜಿ ವೆಯ್ಟ್ ಅಲ್ಲಿ ಇರ್ತವೆ.
ಹಾಂ ಹಾಂ. ಹಾಂ ಹಾಂ ಅಣ್ಣ. ಹಾಂ
ಬಟ್ ಈ ನನ್ನ ಮರಿ 3 ತಿಂಗಳಿಗೆ ಆ ರೇಟ್ ಆ ತೂಕ ಬಂತಲ್ಲ, ನನಗಂತೂ ಬಹಳ ಖುಷಿ ಆಯ್ತು.
ಹಾಂ ಹಾಂ ಹಾಂ.
ಮತ್ತೀಗ ತರದಕ್ಕೆ ಹೊರಟಿದೀವಿ, ಈಗ ಮತ್ತೆ ತರೋಣ ಅಂತ ಹೇಳ್ಬಿಟ್ಟು ಹೊರಟಿದೀವಿ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಹುಡುಗರು ಎಲ್ಲ ಜೊತೆಗೆ ನಾವು ಹೆಣ್ಮರಿ ಹಾಕೋಣ ಅಂತೇಳಿ ಇದ್ ಮಾಡ್ತಾರೆ, ಪ್ಲಾನ್ ಮಾಡ್ತಾವ್ರೆ. ನೋಡ್ರಿ, ಇದ್ ಮರಿ ಎಷ್ಟು ಚೆನ್ನಾಗಿದೆ.
ಹಾಂ ಹಾಂ. ಹ್ಮ್.
ನಮ್ಮ ಹತ್ರನೇ ಇದ್ ಮಾಡಿ, ಜೊತೆಗೆ ಇದು ಯಾವ್ದು ಫೀಡ್ ಇಲ್ಲ, ಮರಿ ತಾಯಿ ಹಾಲಲ್ಲಿ ಬೆಳೀತಾ ಇದೆ ಇನ್ನೊಂದು. ಈಗ ಇದ್ ನಾನು ಆ ತಾಯಿ ಹಾಲಲ್ಲಿ ಬೆಳೀತಾ ಇದೆ.
ಹಾಂ, ತಾಯಿ ಹಾಲಲ್ಲಿ ಬೆಳಿತಿರೋದಣ್ಣ.
ಇದೇನಾದ್ರೂ ನಾನು ಇನ್ನೂ ಫೀಡ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದೆ ಅಂದ್ರೆ ಮರಿ ಇನ್ನೂ ಬಹಳ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾನೇ ಇನ್ನೂ ರೂಢಿ ಮಾಡ್ತಾ ಇಲ್ಲ, ತಾಯಿ ಹಾಲಲ್ಲಿ ನೋಡೋಣ ಯಾವ ತರ ಬರುತ್ತೆ ಅಂತ ಹೇಳಿ ಇದ್ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್. ಹಾಂ ಹಾಂ.
ಹಂಗಾಗಿ ಆ ಬ್ರೀಡಿಂಗಿಗೂ ಸ್ವಲ್ಪ ಒತ್ತು ಕೊಡೋದು ಬೆಸ್ಟ್. ಯಾಕೆಂದ್ರೆ ಎಷ್ಟು ದಿನ ಅಂತ ಬರೀ ಟಗರ್ ಮರಿ ಟಗರ್ ಮರಿ ಅಂತ ತರ್ತಾ ಹೋಗ್ತೀವಿ, ಮತ್ತೆ ಎಲ್ಲಿ ಸಿಗುತ್ತೆ ಅಷ್ಟೊಂದು ಮರಿಗಳು, ಹಂಗಾಗ್ಬಿಟ್ಟಿದೆ.
ಹ್ಮ್ ಹ್ಮ್. ಹೌದೌದೌದು.
ಹಂಗಾಗಿ ಜೊತೆ ಮಧ್ಯವರ್ತಿಗಳ ಕಾಟ ಬೇರೆ ಭಾಳ ಆಗ್ಬಿಟ್ಟಿದೆ.
ಹಾಂ ಹಾಂ, ಹೌದಣ್ಣ.
ಆ ಒಂದು ವಿಚಾರವಾಗಿ ಸಾಕ್ದನಿಗೆ ದುಡ್ಡು ಸಿಗ್ತಾ ಇಲ್ಲ ನನ್ನ ಪ್ರಕಾರ. ಯಾರೋ ಒಬ್ರು ತಗೊಂಡು ಹೋಗ್ತಾವ್ರ ಅದನ್ನ, ಹಂಗಾಗ್ಬಿಟ್ಟಿದೆ. ಸಾಕ್ದರಿಗೆ ದುಡ್ಡು ಸಿಗ್ಬೇಕು ಅಂದ್ರೆ ನಾವು ಸ್ವಲ್ಪ ಶ್ರಮ ಪಡೋದಕ್ಕೆ ರೆಡಿ ಇರಬೇಕು.
ಹ್ಮ್.
ಈ ಥರ ಎಲ್ಲ ಮಾಡ್ಕೊಂಡು ಇದು ಸ್ವಲ್ಪ ರಿಸ್ಕ್ ಅನ್ಸುತ್ತೆ ನಮಗೆ, ಆದ್ರೂ ನಮ್ಗೆ ಒಳ್ಳೆ ದುಡ್ಡೇ ತಂದ್ಕೊಡುತ್ತಿದ್ದು.
ಹೌದೌದೌದು.
ಈಗ ನನ್ಗೆ ಆ ಮರಿ ಈಗ ಕೊಟ್ರು 6ರಿಂದ 6,500 ರೂಪಾಯಿಗೆ ಬೆಲೆ ಬಾಳೋ ಮರಿ ಅದು.
ಹಾಂ, ಮರಿ ಅಣ್ಣ ಈಗ. ಹಾಂ ಹಾಂ ಹಾಂ.
ಹಂಗಾಗಿ.